ಎಲ್ಲರಿಗೂ Challenging Study Centre Kolar YouTube channel ವತಿಯಿಂದ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಆ ವಿದ್ಯಾ ವಿನಾಯಕನು ನಮ್ಮ ಎಲ್ಲ ವಿಘ್ನಗಳನ್ನು ನಿವಾರಿಸಿ ಸದಾ ಒಳ್ಳೆಯದನ್ನು ಆಶಿಸಲಿ ಎಂದು ಬಯಸುತ್ತಾ ಈ ಒಂದು ದಿನ ನಾವು ಹೊಸ ಒಂದು ಚಾಪ್ಟರ್ ಅನ್ನ ಸ್ಟಾರ್ಟ್ ಮಾಡೋಣ. ಸೊ ಆ ಒಂದು ಚಾಪ್ಟರ್ ಯಾವುದು ಅಂದರೆ ಶ್ರೇಣಿಗಳು, progression, ಶ್ರೇಣಿಗಳು ಅಥವಾ progression ಅನ್ನೋ ಚಾಪ್ಟರ್ನ ಸ್ಟಾರ್ಟ್ ಮಾಡೋಣ. ಸೊ ಈ ಒಂದು ತರಗತಿಯಲ್ಲಿ ನಾವೇನೇನು ತಿಳ್ಕೊಂತೀವಿ? ಮೊದಲನೇ ಕಾನ್ಸೆಪ್ಟ್ ಬಂದು ಅರ್ಥಮೆಟಿಕ್ progression, ಸಮಾಂತರ ಶ್ರೇಣಿ. ನೆಕ್ಸ್ಟ್ ಎರಡನೇದು ಬಂದು ಜಿ ಪಿ, ಜಾಮೆಟ್ರಿಕ್ progression, ಗುಣೋತ್ತರ ಶ್ರೇಣಿ. ನೆಕ್ಸ್ಟ್ ಮೂರನೇದು ಬಂದು ಎಚ್ ಪಿ, ಹಾರ್ಮೋನಿಕ್ progression, ಹರಾತ್ಮಕ ಶ್ರೇಣಿ. ನೆಕ್ಸ್ಟ್ ನಾಲ್ಕನೇ ಕಾನ್ಸೆಪ್ಟ್ ಬಂದು ಇವುಗಳ ಮೇಲೇನೆ ಅರ್ಥಮೆಟಿಕ್ ಮೀನ್, ಎ ಎಂ, ಸಮಾಂತರ ಮಾಧ್ಯ. ನೆಕ್ಸ್ಟ್ ಐದನೇ ಕಾನ್ಸೆಪ್ಟ್ ಬಂದು ಜಿ ಎಂ, ಜಾಮೆಟ್ರಿಕ್ ಮೀನ್, ಗುಣೋತ್ತರ ಮಾಧ್ಯ. ಆರನೇ ಕಾನ್ಸೆಪ್ಟ್ ಬಂದು ಎಚ್ ಎಂ, ಹಾರ್ಮೋನಿಕ್ ಮೀಡಿಯನ್, ಹರಾತ್ಮಕ ಮಾಧ್ಯ. ಸೊ ಒಟ್ಟು ಈ ಒಟ್ಟು ಆರು ಕಾನ್ಸೆಪ್ಟ್ಗಳಿದಾವೆ. ಸೊ ಆರು ಕಾನ್ಸೆಪ್ಟ್ಗಳ ಮೇಲೆ ಮಿನಿಮಮ್ ಅಂದ್ರೆ ಒಂದು ನಾಲ್ಕು ಮಾರ್ಕ್ಸ್ ಬರ್ಬೋದು ನೋಡಿ. ನಾಲ್ಕರಿಂದ ಐದು ಮಾರ್ಕ್ಸ್ ಬರ್ತಕ್ಕಂಥ ಚಾಪ್ಟರ್ ಯಾವುದು ಅಂದ್ರೆ ಶ್ರೇಣಿಗಳು. ಸೊ ಮೊದಲನೇದು ನಾವು ಶ್ರೇಣಿಗಳ ಬಗ್ಗೆ ಈ ಒಂದು ತರಗತಿಯಲ್ಲಿ ನಾವು ಶ್ರೇಣಿಗಳ ಬಗ್ಗೆ ತಿಳ್ಕೊಳ್ಳೋಣ. ಸೊ ಶ್ರೇಣಿ ಅಂದ್ರೆ ಏನು? ನಿರ್ದಿಷ್ಟ ನಿಯಮಕ್ಕನುಸಾರವಾದ ಸಂಖ್ಯೆಗಳ ಒಂದು ಕ್ರಮಬದ್ಧ ಜೋಡಣೆಯನ್ನು ನಾವೇನಂತ ಕರಿತೀವಿ? ಶ್ರೇಣಿಗಳು ಅಂತ ಕರಿತೀವಿ. Sequence is an orderly arrangement of a numbers in a given rule. So ಇಲ್ಲಿ ಪ್ರತಿಯೊಂದು ನಂಬರ್ಸು ಸಹ ಏನ್ ಕೊಟ್ಟಿರ್ತಾರೆ? ಆರ್ಡರ್ ಆಗಿ ಕೊಟ್ಟಿರ್ತವೆ. That we call ಒಂದಷ್ಟು ರೂಲ್ಸ್ ಕೊಟ್ಟಿರ್ತಾರೆ. ಅದನ್ನ ನಾವೇನಂತ ಕರಿತೀವಿ? ಸೀಕ್ವೆನ್ಸ್ ಅಂತ ಕರಿತೀವಿ. The general form of sequence is A one, A two, A three up to so on A N. So ಇಲ್ಲಿ ಎ ಒನ್ ಎ ಒನ್ ಅನ್ನೋದು ಮೊದಲನೇ ಪದ, ಫಸ್ಟ್ ಟರ್ಮ್. ಎ ಟು ಅನ್ನೋದು ಎರಡನೇ ಪದ, ಸೆಕೆಂಡ್ ಟರ್ಮ್. ಎ ಎನ್ ಅನ್ನೋದು ಎಂತ್ ಟರ್ಮ್, ಎನ್ನೇ ಪದ ಅಂತ ಹೇಳ್ತೀವಿ. ಸೊ ಇಲ್ಲೊಂದಷ್ಟು ಎಕ್ಸಾಂಪಲ್ಸ್ ಇದಾವೆ, ಉದಾಹರಣೆಗಳೊಂದಷ್ಟು ಇದಾವೆ. ಒನ್ ಟೂ ತ್ರೀ ಫೋರ್ ಮೊದಲನೇ ಎಕ್ಸಾಂಪಲ್. ಮೊದಲನೇ ಎಕ್ಸಾಂಪಲ್ಸ್ ಬಂದು ಒನ್ ಟೂ ತ್ರೀ ಫೋರ್ ಇದೆ ನೋಡಿ. ಮೊದಲನೇದು ಒನ್ ಟೂ ತ್ರೀ ಫೋರ್. ಇಲ್ಲಿ ಪ್ರತಿಯೊಂದಕ್ಕೂ ಡಿಫ್ರೆನ್ಸ್, ಸಾಮಾನ್ಯ ವ್ಯತ್ಯಾಸ ಏನಿದೆ? ಒಂದಿದೆ. One two three four. So ಸಾಮಾನ್ಯ ವ್ಯತ್ಯಾಸ ಒಂದು. ಇಲ್ಲಿ ಟೂ ಫೋರ್ ಸಿಕ್ಸ್ ಏಟ್ ಇದೆ. ಸೊ ಇಲ್ಲಿ ಸಾಮಾನ್ಯ ವ್ಯತ್ಯಾಸ ಒಂದೇ ಇರ್ಬೇಕು ನೋಡ್ರಿ. ಇಲ್ಲಿ ಟೂ ಫೋರ್ ಸಿಕ್ಸ್ ಏಟ್ Two four six eight. ಇಲ್ಲಿ ಫೋರ್ ಇಂದ ಟೂ ನ ಮೈನಸ್ ಮಾಡಿದ್ರೆ ಟೂ ಬರ್ತದೆ, ಸಿಕ್ಸ್ ಇಂದ ಫೋರ್ ನ ಮೈನಸ್ ಮಾಡಿದ್ರೆ ಟೂ ಬರ್ತದೆ, ಏಟ್ ಇಂದ ಸಿಕ್ಸ್ ನ ಮೈನಸ್ ಮಾಡಿದ್ರೆ ಟೂ ಬರ್ತದೆ. ಸೊ ಡಿಫ್ರೆನ್ಸ್ ಎಷ್ಟು ಬಂತು ಇಲ್ಲಿ? ಟೂ ಬಂತು. So D we call the difference. Next ಇಲ್ಲಿ one square, two square, three square. ಇಲ್ಲಿ ಏನಾಗ್ತದೆ? ಇಲ್ಲಿ ಏನಾಗ್ತದೆ ನೋಡ್ರಿ, ಇಲ್ಲಿ ಎಲ್ಲದಕ್ಕೂ ಏನಿದೆ? ಸ್ಕ್ವಯರ್ ಇದೆ. ಇಲ್ಲೊಂದು ರೂಲ್ ಇದೆ, ಏನು ಆ ರೂಲು? Square rule. ಪ್ರತಿಯೊಂದು ಏನಾಗಿದೆ? ಸ್ಕ್ವಯರ್. ಒನ್ ಸ್ಕ್ವಯರ್ ಅಂದ್ರೆ ಒನ್ ಆಯ್ತು, ಟೂ ಸ್ಕ್ವಯರ್ ಅಂದ್ರೆ ಫೋರ್ ಆಯ್ತು, ತ್ರೀ ಸ್ಕ್ವಯರ್ ಅಂದ್ರೆ ಏನಾಯ್ತು? ಸಿಕ್ಸ್ ಆಯ್ತು, ಈ ತರ. ನೆಕ್ಸ್ಟ್ ನಾಲ್ಕನೇದು two four eight sixteen. So ಇಲ್ಲಿ ಕಾಮನ್ ರೇಷಿಯೋ ನೋಡಿ, ಇಲ್ಲಿ ಸಿಕ್ಸ್ಟೀನ್ ಟೂ ಫೋರ್ ಏಟ್, ಇಲ್ಲಿ ಡಿಫ್ರೆನ್ಸ್ ಇಲ್ಲ, ಬಟ್ ಕಾಮನ್ ರೇಷಿಯೋ ಏನಿದೆ? ಇದು A one, A two, A three, A four. So ಇಲ್ಲಿ R is equal to A two by A one, A two ಎಷ್ಟು? Four by two, two one za two two za two ಉಳಿತು. Next R is equal to A three by A two, eight by four, four one za four two za. So ಪ್ರತಿಯೊಂದಕ್ಕೂ ಕಾಮನ್ ರೇಷಿಯೋ ಏನ್ ಬರ್ತಾ ಇದೆ? ಟೂ ಬರ್ತಾ ಇದೆ. ಸೊ ಇಲ್ಲಿ ಏನು ತಿಳ್ಕೊಬೋದು ನಾವು? ಕಾಮನ್ ರೇಷಿಯೋ ಇರ್ತಕ್ಕಂಥದ್ದು ಅದನ್ನ ಹೇಳ್ತಾ ಇದ್ದಾರೆ. The sequence is an orderly arrangement. ಇಲ್ಲಿ ಏನೋ ಒಂದಷ್ಟು ಆರ್ಡರ್ ಇರ್ತದೆ, ಒಂದಷ್ಟು ರೂಲ್ ಇರ್ತದೆ. ಇಲ್ಲೇನಿತ್ತು? ಒಂದು ಇತ್ತು ಕಾಮನ್ ಡಿಫರೆನ್ಸ್, ಇಲ್ಲಿ ಟೂ ಇತ್ತು, ಇಲ್ಲಿ ಸ್ಕ್ವಯರ್ ಇದೆ, ಇಲ್ಲೇನಿದೆ? ರೇಷಿಯೋ ಇದೆ. ಸೊ ಇದನ್ನ ನಾವೇನಂತ ಕರಿತೀವಿ? ಶ್ರೇಣಿಗಳು ಅಂತ ಕರಿತೀವಿ. Next one series. So all expressions like A one plus A two plus A N is called an series. So series ಅಂದ್ರೆ ಏನು ಅಂದ್ರೆ ಎಲ್ಲ ಇರ್ತಕ್ಕಂಥ ಪದಗಳನ್ನ ಕೂಡೋದನ್ನ ನಾವೇನಂತ ಕರಿತೀವಿ? ಸೀರೀಸ್ ಅಂತ ಕರಿತೀವಿ. If there is an positive sign between the consecutive terms, consecutive means that is a continuous terms ಅಂತ ಕರಿತೀವಿ. ಕಾನ್ಸಿಕ್ಯೂಟಿವ್ ಅಂದ್ರೆ ಕಂಟಿನ್ಯೂಯಸ್, ಅನುಕ್ರಮ, ಅನುಕ್ರಮ ಅಂತ ಕರಿತೀವಿ ಕನ್ನಡದಲ್ಲಿ. ಇಲ್ಲೇನಿದೆ? For example one plus two plus three. So ಇಲ್ಲೇನಿದೆ? Continuous one two three, ಪ್ರತಿಯೊಂದು ಒಂದಾದ್ಮೇಲೆ ಒಂದಿದೆ. ನೆಕ್ಸ್ಟ್ ಎರಡನೇ ಎಕ್ಸಾಂಪಲ್ ಫೈವ್ ಟೆನ್ ಫಿಫ್ಟೀನ್. ಇಲ್ಲಿ ಎಷ್ಟಿದೆ? ಫೈವ್ ಇದೆ, ಟೆನ್ ಇದೆ, ಫಿಫ್ಟೀನ್ ಇದೆ. ಸೊ ಇಲ್ಲಿ ಡಿಫ್ರೆನ್ಸ್ ಎಷ್ಟು ಬರ್ತಾ ಇದೆ? ಇಲ್ಲಿ ಫೈವ್ ಬರ್ತಾ ಇದೆ. ಕಾಮನ್ ಡಿಫ್ರೆನ್ಸ್ ಎಷ್ಟು ಬರ್ತಾ ಇದೆ? ಫೈವ್ ಬರ್ತಾ ಇದೆ. ನೆಕ್ಸ್ಟ್ ಮೂರನೇದು one point two, two point four, three point six, four point eight. So ಇಲ್ಲಿ ಪ್ರತಿಯೊಂದು ಡಿಫ್ರೆನ್ಸ್ ಏನ್ ಬರ್ತಾ ಇದೆ? A two minus A one, A two ಎಷ್ಟು? Two point four minus one point two. ಇಲ್ಲಿ ಎಷ್ಟು ಬಂತು? Four minus two two, two minus one one point two ಬಂತು. ನೆಕ್ಸ್ಟ್ ಇನ್ನೊಂದು A two minus A one ಮಾಡೋಣ. Three point six minus two point four, six minus four two, three minus two one. So one point two. So ಇಲ್ಲಿ ಸೀರೀಸ್ ಅಲ್ಲೂ ಸಹ ಏನಾಗ್ತದೆ? ಡಿಫ್ರೆನ್ಸ್ ಕಾಮನ್ ಬರ್ತಾ ಇದೆ. ಸೊ ಇಲ್ಲಿ ಸೀರೀಸ್ ಅಲ್ಲಿ ಇದನ್ನ ಏನಂತ ಕರಿತೀವಿ ಅಂದ್ರೆ, ಇದು ಸಮ್ ಬೇಕು ಅಂದಾಗ ಸಮ್ ಆಫ್ ಎನ್ ಟರ್ಮ್ಸ್ ಅಂತ ಕರಿತೀವಿ. ಸಮ್ ಆಫ್ ಎನ್ ಟರ್ಮ್ಸ್ ಅಂತ ಕರಿತೀವಿ. ಸೊ ಇದನ್ನ ಎಸ್ ಎನ್ ಇಂದ ತೋರಿಸ್ತೀವಿ. So sum of n terms ನ ಏನಂತ ತೋರಿಸ್ತೀವಿ? S N.
ಪದಗಳ ಮೊತ್ತ ಅಂತ ಕರಿತೀವಿ ಕನ್ನಡದಲ್ಲಿ. ನೆಕ್ಸ್ಟ್ ಇಲ್ಲಿ ಟರ್ಮ್ಸ್ ಯಾವ ರೀತಿ ಇರುತ್ತೆ ನೋಡ್ರಿ. ಫಸ್ಟ್ ಟರ್ಮ್ನ ಎಸ್ ಒನ್, ಅದನ್ನ ಎ ಒನ್ ಅಂತ ಕರಿತೀವಿ. ನೆಕ್ಸ್ಟ್ ಎಸ್ ಟು ಅಂದ್ರೆ A one plus A two. ಇಲ್ಲಿ ಫಸ್ಟ್ ಟರ್ಮ್ ಮತ್ತೆ ಸೆಕೆಂಡ್ ಟರ್ಮ್ನ ಆಡ್ ಮಾಡ್ತಾ ಇರ್ತೀವಿ. Next S three A one plus A two plus A three, ಅಂದ್ರೆ ಮೊದಲ ಮೂರು ಪದಗಳ ಮೊತ್ತ ಏನಾಗಿರ್ತದೆ? ಎಸ್ ತ್ರೀ ಆಗಿರ್ತದೆ. Next S four A one plus A two plus A three plus A four. So S four ಅಂದ್ರೆ ಮೊದಲ ನಾಲ್ಕು ಪದಗಳ ಮೊತ್ತ ಏನಾಗಿರ್ತದೆ? ಎಸ್ ಫೋರ್ ಆಗಿರ್ತದೆ. ಇನ್ ಕೇಸ್ ಎಸ್ ಎನ್ ಅಂದ್ರೆ A one plus A two plus up to L ವರ್ಗು, ಎ ಎನ್ ವರ್ಗು. So S N means the sum of the all of the N terms ಅಂತ ಕರಿತೀವಿ. ಸೊ ಇದೊಂದಷ್ಟು ನೋಡಿದ್ವಿ. ಸೊ ಇದ್ರ ಬಗ್ಗೆ ಒಂದಷ್ಟು ಏನ್ ಮಾಡೋಣ, ಒಂದಷ್ಟು ಲೆಕ್ಕಗಳನ್ನು ಮಾಡೋಣ. ಹಾ ಲೆಕ್ಕಗಳು ಒಂದಿದೆ. ಸೊ ಮೊದಲನೇ ಲೆಕ್ಕ ಹೇಗಿದೆ, ಎನ್ನೇ ಪದ ಎನ್ ಮೈನಸ್ ಒನ್ ಆಗಿರುವ ಶ್ರೇಣಿಯ ಐದನೇ ಪದವನ್ನು ಕಂಡುಹಿಡಿಯಿರಿ. ನೋಡಿ, ಈ ಒಂದು ಕ್ವಶನ್ಗಳು ಒನ್ ಮಾರ್ಕ್ಸ್ ಕೇಳುವಂತ ಚಾನ್ಸಸ್ ಇರ್ತದೆ. In a sequence n is equal to n minus one, then find the value of a five. So ಇಲ್ಲಿ ಕೊಟ್ಟಿರ್ತಕ್ಕಂಥ ಎನ್ನೇ ಪದ ಏನ್ ಕೊಟ್ಟಿದ್ದಾರೆ? ಎನ್ ಮೈನಸ್ ಒನ್ ಕೊಟ್ಟಿದ್ದಾನೆ. ಎಷ್ಟನೇ ಪದ ಕಂಡುಹಿಡಬೇಕು? ಐದನೇ ಪದ, ಅದನ್ನ ಎ ಫೈವ್ ಅಂತ ಬರ್ಕೊಂತೀವಿ. ಎನ್ ಪ್ಲೇಸ್ ಅಲ್ಲಿ ಫೈವ್ ಹಾಕಿದ್ವಿ, ಎನ್ ಫೈವ್ ಕೊಟ್ಟಿದ್ದಾನೆ. A five is equal to five minus one. So ಎಷ್ಟು ಬಂತು? ಫೋರ್ ಬಂತು. A five is equal to four. ಮುಂದಿನ ಲೆಕ್ಕ, ಎನ್ನೇ ಪದ ಟು ಎನ್ ಮೈನಸ್ ಒನ್ ಆಗಿರುವ ಶ್ರೇಣಿಯ ಹತ್ತನೇ ಪದವನ್ನು ಕಂಡುಹಿಡಿಯಿರಿ. In a sequence n is equal to two n minus one, then find the value of a ten. So n ಎಷ್ಟು ಕೊಟ್ಟಿದ್ದಾನೆ? ಟೆನ್ ಕೊಟ್ಟಿದ್ದಾನೆ. ಎ ಎನ್ ಎಷ್ಟು ಕೊಟ್ಟಿದ್ದಾನೆ? Two n minus one. So n place ಅಲ್ಲಿ ಎಷ್ಟು ಹಾಕ್ಬೇಕು? Ten. Two into ten minus one. Two into ten is twenty minus one. Twenty minus one ಅಂದ್ರೆ ಎಷ್ಟು? Nineteen. So the value of a ten ಎಷ್ಟು? ನೈನ್ಟೀನ್. ನೆಕ್ಸ್ಟ್ ಮೂರನೇ ಪ್ರಶ್ನೆ, ಎನ್ನೇ ಪದ ಎನ್ ಸ್ಕ್ವೇರ್ ಪ್ಲಸ್ ಒನ್ ಆಗಿರುವ A one plus A two ನ ಬೆಲೆಯನ್ನ ಕಂಡುಹಿಡಿಯಿರಿ. In a sequence n square plus one, then find the value of a one plus a two. ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು ಎ ಒನ್ ಫೈಂಡ್ ಔಟ್ ಮಾಡಬೇಕು. ಸೊ ನೆಕ್ಸ್ಟ್ ಎ ಟು ನ ಫೈಂಡ್ ಔಟ್ ಮಾಡಬೇಕು. ಅಲ್ಲಿ ಕೇಳಿರ್ತಕ್ಕಂಥದ್ದು A one plus A two ನ ಬೆಲೆ. ಸೊ ಇಲ್ಲಿ ಎ ಎನ್ ಏನ್ ಕೊಟ್ಟಿದ್ದಾರೆ? N square plus one. A one is equal to one square plus one. One square ಅಂದ್ರೆ ಒನ್ ಪ್ಲಸ್ ಒನ್ ಆಯಿತು, ಟೂ ಆಯಿತು. ಎ ಒನ್ ಎಷ್ಟಾಯ್ತು? ಟೂ ಆಯ್ತು. ಅದೇ ರೀತಿ ಎ ಟು ಫೈಂಡ್ ಔಟ್ ಮಾಡ್ರಿ. A two is equal to two square plus one. Two square ಅಂದ್ರೆ ಫೋರ್ ಪ್ಲಸ್ ಒನ್ ಎಷ್ಟಾಯ್ತು? ಫೈವ್ ಆಯ್ತು. A two is equal to five.
ಸೊ ಇಲ್ಲಿ ನಮ್ಗೆ ಬೇಕಾಗಿರ್ತಕ್ಕಂಥ ವ್ಯಾಲ್ಯೂ ಏನು? A one plus A two. A one plus A two ಎಷ್ಟು? Two plus five. Two plus five ಎಷ್ಟಾಯಿತು? ಸೆವೆನ್ ಆಯಿತು. A one plus A two is equal to seven. So ಇದಕ್ಕೆ ಇನ್ನೂ ಒಂದು ನೇಮ್ ಇದೆ, ಏನದು? S two is equal to also seven. S two ಅಂದ್ರೆ ಆಗ್ಲೇ ಬರ್ದಿದ್ದೀವಿ. ಎಸ್ ಟು ಅಂದ್ರೆ ಏನು? A one plus A two is also equal to S two. ಒಂದಷ್ಟು ಕ್ವಶನ್ಸ್ನ ಟ್ವಿಸ್ಟ್ ಮಾಡುವಂತಹ ಒಂದು ಕ್ವಶನ್ಸ್ ಜಾಸ್ತಿ ಮಾಡ್ತಾರೆ, ಅದನ್ನು ನೀವು ನೋಡ್ಕೋಬೇಕಷ್ಟೇ. ಎನ್ ಎ ಪದ n minus one n cube minus ಒಂದು ಆದರೆ a n is equal to twenty six ಆದಾಗ ಎನ್ನ ಬೆಲೆಯನ್ನ ಕಂಡುಹಿಡಿಯಿರಿ. In a sequence a n is equal to n minus one, a n is equal to twenty six, then find the value of the n. ಇಲ್ಲಿ ಎನ್ ಎ ಪದ ಕೊಟ್ಟಿದ್ದಾರೆ, a n is equal to n cube minus one, a n ಬೆಲೆ ಕೊಟ್ಟಿದ್ದಾರೆ ಇಪ್ಪತ್ತಾರು ಕೊಟ್ಬಿಟ್ಟಿದ್ದಾರೆ. ಹಾಕ್ರಿ ಇಪ್ಪತ್ತಾರು is equal to n cube minus one. So ಇಲ್ಲಿ ಕಂಡುಹಿಡಿಬೇಕಾಗಿರೋದು ನಾವು ಎನ್ನ ಬೆಲೆ, ಎನ್ನ ಬೆಲೆ. ಟ್ವೆಂಟಿ ಸಿಕ್ಸ್ ಮೈನಸ್ ಒನ್ ಈ ಕಡೆ ಬಂದ್ರೆ plus one is equal to n cube. Twenty six plus one twenty seven is equal to n cube. So cube ಅಲ್ಲಿ ನೋಡ್ರಿ, ಟ್ವೆಂಟಿ ಸೆವೆನ್ ಏನ್ ಬರೀಬೋದು? Three nine za three three za. So twenty seven is equal to three power of three. Three power of three is equal to n power of three. Power power same ಇದೆ ಅಂದ್ರೆ ಬೇಸ್ ಸೇಮ್ ಆಗ್ತದೆ, n is equal to three. ಇಲ್ಲ ಅಂದ್ರೆ ಹಿಂಗೂ ಮಾಡ್ಬೋದು. Cube root of twenty seven is equal to n cube. So cube root of twenty seven ಅಂದ್ರೆ ಎಷ್ಟು? Three is equal to n value is three. ಇದು ಇಲ್ಲಿಗೆ ಬರ್ತದೆ ಕ್ಯೂಬ್ ರೂಟ್ ಅಷ್ಟೇ. N is equal to cube root of twenty seven, n is equal to three. ಐದನೇ ಲೆಕ್ಕ, ಎನ್ ಎ ಪದ two n square minus one ಆಗಿರುವ ಶ್ರೇಣಿಯ ಮೊದಲ ಮೂರು ಪದಗಳನ್ನು ಕಂಡುಹಿಡಿಯಿರಿ. In a sequence a n is equal to two n square minus one, then find the first three terms of the sequence. So ಇಲ್ಲಿ a n is equal to ಏನ್ ಕೊಟ್ಟಿದ್ದಾರೆ? Two n square minus one ಇದೆ. ಫಸ್ಟ್ ತ್ರೀ ಟರ್ಮ್ಸ್ ಅಂದ್ರೆ ಯಾವ್ಯಾವ ಅದು? ಎ ಒನ್, ಎ ಟು ಮತ್ತೆ ಎ ತ್ರೀನ ಫೈಂಡ್ ಔಟ್ ಮಾಡಬೇಕು. A one equal to two into one whole square minus one, two into one minus one is one. A one ಎಷ್ಟು ಬಂತು? ಒನ್ ಬಂತು. A two is equal to two n square minus one, two into two whole square minus one, two into square ಅಂದರೆ four minus one, two four the eight minus one ಎಷ್ಟು ಬಂತು? ಸೆವೆನ್ ಬಂತು A two. Next A three, two n square minus one, two into n ಎಷ್ಟು ಈಗ? Three whole square minus one, two into three square ಅಂದರೆ nine minus one, nine two Jha eighteen minus one, eighteen minus one ಅಂದರೆ seventeen. So the value of A three ಎಷ್ಟು ಬಂತು? ಸೆವೆಂಟೀನ್ ಬಂತು. ಇಲ್ಲಿ ಮೊದಲ ಮೂರು ಪದಗಳ ಮೊದಲ ಮೂರು ಪದಗಳು ಯಾವ್ಯಾವು? ಮೊದಲ ಮೂರು ಪದಗಳು One comma seven comma seventeen. ಹಾ, ಇಲ್ಲೊಂದು ಲೆಕ್ಕ ಕೊಟ್ಟಿದ್ದಾರೆ. N is equal to two n square plus three. Find the value of S three. So S three ಅಂದ್ರೆ ಏನ್ ಫೈಂಡ್ ಔಟ್ ಮಾಡ್ಬೇಕು ನಾವು? First a one plus a two plus a ತ್ರೀನ add ಮಾಡಿದ್ರೆ ನಮ್ಗೆ ಏನ್ ಬರ್ತದೆ? ಎಸ್ ತ್ರೀ ಬರ್ತದೆ. ಅಂದ್ರೆ ಫಸ್ಟ್ ಏನ್ ಫೈಂಡ್ ಔಟ್ ಮಾಡಬೇಕು? A one, two into one whole square plus three, two into one is two plus three, ಎಷ್ಟು ಬಂತು? ಫೈವ್ ಬಂತು a one. Next a two, two n square plus three, two into two whole square plus three, two into two square four plus three, two four za eight plus three ಎಷ್ಟು ಬಂತು? ಲೆವೆನ್ ಬಂತು. Next a three is equal to two n square plus three, two into three whole square plus three, two into three square nine plus three, nine two za eighteen plus three, eighteen plus three ಎಷ್ಟು ಬಂತು? ಟ್ವೆಂಟಿ ಒನ್ ಬಂತು. ಸೊ ಈಗ ಏನು ಫೈಂಡ್ ಔಟ್ ಮಾಡಬೇಕು ನಾವು? ಎಸ್ ತ್ರೀನ ಫೈಂಡ್ ಔಟ್ ಮಾಡಬೇಕು. S three is equal to a one plus a two plus a three. So a one ಎಷ್ಟು ಬಂದಿದೆ? ಫೈವ್ ಬಂದಿದೆ. ಎ ಟು ಲೆವೆನ್ ಬಂದಿದೆ, twenty one. Five plus one six, six plus one seven, two plus one three. So ಎಷ್ಟು ಬಂತು? Thirty seven. So the value of S three is how much? Thirty seven. ಹಾ, in a sequence if n is equal to minus one whole power of n, prove that S two is equal to S four. So ಒಂದು ಸೀಕ್ವೆನ್ಸ್ ಕೊಟ್ಟಿದ್ದಾರೆ, ಎನ್ ಪದ minus one whole power on n ಆದಾಗ S two is equal to S four ಎಂದು ಸಾಧಿಸಿ. ಇಲ್ಲಿ ಎ ಎನ್ ಕೊಟ್ಟಿದ್ದಾನೆ minus one whole power of n. ಇಲ್ಲಿ ಎಸ್ ಟು ಅಂದ್ರೆ ಏನ್ ಮಾಡ್ಬೇಕು ನಾವು? A one plus a two ಮಾಡ್ಕೋಬೇಕು. ಎಸ್ ಫೋರ್ ಅಂದ್ರೆ ಏನ್ ಮಾಡ್ಬೇಕು? A one plus a two plus a three plus a four ಮಾಡ್ಕೋಬೇಕು. ಫಸ್ಟು ಎ ಒನ್ ಮಾಡಿ. A one is equal to minus whole power of one, that is the minus one. A two is equal to minus whole power of two is equal to square means plus one. Next a three is equal to minus whole power of n is equal to sorry three is equal to minus one. A four is equal to minus whole power of four is equal to plus one. So ಇಲ್ಲಿ ಏನ್ ಬೇಕು ನಮಗೆ? First S two. S two ಅಂದ್ರೆ ಏನು? A one plus A two. A one ಎಷ್ಟು ಬಂದಿದೆ? ಮೈನಸ್ ಒನ್ ಪ್ಲಸ್ ಒನ್ ಎಷ್ಟು ಬಂತು? ಝೀರೋ ಬಂತು. So S two is how much? Zero.
ಕ್ಯಾನ್ಸಲ್ ಆಗುತ್ತೆ. Next S four is equal to A one plus A two plus A three plus A four. A one ಎಷ್ಟು? Minus one plus one minus one plus one. So minus one plus one minus one plus one cancel. ಎಷ್ಟು ಬಂತು? S four is also zero. Therefore the value of S two is equal to S one. So ಎರಡು ಎಸ್ ವ್ಯಾಲ್ಯೂ ಬರ್ತಾ ಇದೆ, ಜೀರೋ ಬರ್ತಾ ಇದೆ. ಸೊ ಆದ್ರಿಂದ ನಾವೇನ್ ಮಾಡ್ತೀವಿ, ಎರಡು ಈಕ್ವಲ್ ಅಂತ ನಾವು ಪ್ರೂವ್ ಮಾಡ್ಬೋದು. Next a n is equal to six n plus two, then find the common difference. N is equal to six n plus two ಆದಾಗ ಸಾಮಾನ್ಯ ವ್ಯತ್ಯಾಸವನ್ನು ಕಂಡುಹಿಡಿಯಿರಿ. ಸೊ ಇಲ್ಲಿ ಎ ಒನ್ ಫೈಂಡ್ ಔಟ್ ಮಾಡ್ತಾ ಇದೀವಿ. A n is equal to six n plus two, six into one plus two, six into one is six plus two ಎಷ್ಟು eight A one. Next A two, six n into plus two, n is two, six into two plus two, six two ಝ twelve plus two, twelve plus two ಎಷ್ಟಾಯಿತು? ಫೋರ್ಟೀನ್ ಆಯಿತು. ಸೊ ಡಿ ಹೆಂಗೆ ಫೈಂಡ್ ಔಟ್ ಮಾಡಬೇಕು? D equal to A two minus A one. A two ಅಂದರೆ fourteen minus eight, fourteen minus eight ಅಂದರೆ ಎಷ್ಟು ಬರ್ತದೆ? ಸಿಕ್ಸ್ ಬರ್ತದೆ. So common difference D is equal to six. ಇದನ್ನು ಸಾಮಾನ್ಯ ವ್ಯತ್ಯಾಸ ಅಂತ ಕರಿತೀವಿ. ಹಾ ಒಂಬತ್ತನೇ ಲೆಕ್ಕ. In a sequence S n is equal to two n square plus five n, find the first term and common difference. S n is equal to two n square plus five n ಆದಾಗ ಮೊದಲ ಪದ ಮತ್ತು ಸಾಮಾನ್ಯ ವ್ಯತ್ಯಾಸವನ್ನ ಕಂಡುಹಿಡಿಯಿರಿ. ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು ಎಸ್ ಎನ್, ಸ್ವಲ್ಪ ಏನ್ ಮಾಡ್ಬೇಕು ನೋಡ್ಕೋಬೇಕು, ಏನ್ ಕೊಟ್ಟಿದ್ದಾರೆ, ಎಸ್ ಎನ್ ಕೊಟ್ಟಿದ್ದಾರ ಅಂತ. ಸೊ ಎಸ್ ಒನ್ ಅನ್ನೋದು ಏನು? Two into one whole square five into one. S one is equal to two into one is one plus five. So S one ಎಷ್ಟು ಬಂತು? ಸೆವೆನ್ ಬಂತು. Two plus five is seven. So ಇದನ್ನ ನಾವೇನಂತ ಕರಿಬೋದು? A one is also seven. ಇದನ್ನ ಮೊದಲ ಪದ ಅಂತಾನೂ ಕರಿತೀವಿ. ಎ ಒನ್ ಅದನ್ನ ಎ ಅಂತಾನೂ ಕರಿತೀವಿ. ಅದೆಷ್ಟು ಬಂದಿದೆ? ಸೆವೆನ್ ಬಂದಿದೆ. Next S two, S two two n square plus five n, in the place of n is two, two into two whole square five into two, two into two square ಅಂದರೆ four, five two ಝ ten, four two ಝ eight plus ten ಎಷ್ಟಾಯಿತು? ಏಯ್ಟೀನ್ ಆಯಿತು. S two is equal to ಎಷ್ಟು? ಏಯ್ಟೀನ್. ಸೊ ಇಲ್ಲಿ ನಾವೇನು ಫೈಂಡ್ ಔಟ್ ಮಾಡಬೇಕು? ಸಾಮಾನ್ಯ ವ್ಯತ್ಯಾಸವನ್ನ ಕಂಡುಹಿಡಬೇಕು. ಅಂದ್ರೆ ಎ ಒನ್ ಇದೆ ನಮ್ಮ ಹತ್ರ, ಎ ಟು ಬೇಕು. ಹೆಂಗ್ ಫೈಂಡ್ ಔಟ್ ಮಾಡೋದು? S two is equal to A one plus A two. S two ಎಷ್ಟು ಬಂದಿದೆ? ಏಯ್ಟೀನ್ ಬಂದಿದೆ. ಎ ಒನ್ ಇಲ್ಲಿ ಬಂದಿದೆ seven plus A two. Eighteen plus seven ಈ ಕಡೆ ಅಂದರೆ minus seven is equal to A two. Eighteen minus seven is eleven. So A two value ಎಷ್ಟು ಬಂದಿದೆ? ಲೆವೆನ್ ಬಂದಿದೆ. ಸೊ ಈಗ ನಾವೇನು ಮಾಡಬೇಕು? ಸಾಮಾನ್ಯ ವ್ಯತ್ಯಾಸವನ್ನು ಕಂಡುಹಿಡಬೇಕು. So A two minus A one. So A two ಎಷ್ಟು?
eleven, A one ಎಷ್ಟು? ಸೆವೆನ್. ಲೆವೆನ್ ಮೈನಸ್ ಸೆವೆನ್ ಎಷ್ಟು? Four. So the value of D is how much? Four. So ಇಲ್ಲಿಗೆ ನಾವೇನು ಕಲಿತಿದ್ವಿ? ಸೀರೀಸ್ ಅಂದ್ರೆ ಏನು, ಸೀಕ್ವೆನ್ಸ್ ಅಂದ್ರೆ ಏನು, ಒಂದಷ್ಟು ಏನು ಮಾಡಿದ್ವಿ, ಪ್ರಾಬ್ಲಮ್ಸ್ ಅನ್ನ ಕಲ್ತಿದ್ವಿ. ಸೊ ನೆಕ್ಸ್ಟ್ ಕ್ಲಾಸಲ್ಲಿ ನಾವು ಎ ಪಿ ಬಗ್ಗೆ ತಿಳ್ಕೊಳ್ಳೋಣ. A P arithmetic progression. So ಅದರಲ್ಲಿ ಎನ್ನೇ ಪದ ಹೆಂಗ್ ಮಾಡಬೇಕು, ಒಂದಷ್ಟು ಮಿನಿಮಮ್ ಒಂದು ಹತ್ತು ಪ್ರಶ್ನೆಗಳನ್ನ ಒಂದಷ್ಟು ಕೊಡೋಣ. ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ ಇರ್ತಕ್ಕಂಥ ಕ್ವಶನ್ಗಳನ್ನ ಕೊಟ್ಟು ನಿಮ್ಮನ್ನ ಎಕ್ಸಾಮ್ಗೆ ಪ್ರಿಪೇರ್ ಮಾಡ್ತೀವಿ ಅಂತ ಹೇಳ್ತಾ, ಸೊ ಇಲ್ಲಿಗೆ ನಾವೇನ್ ಮಾಡ್ತಾ ಇದೀವಿ, ಈ ಒಂದು ತರಗತಿಯನ್ನ ಮುಕ್ತಾಯ ಮಾಡ್ತಾ ಇದೀವಿ. ಧನ್ಯವಾದಗಳು.